ಹಿಂದಿನ ಭಾಗದಲ್ಲಿ ಕಾವ್ಯ ಟ್ರಿಪ್ ಹೋಗ್ಬೇಕು ಅಂದ್ರೂ ಗಿರಿಜಾ ಏನೋ ಒಂದು ಕಾರಣ ಹೇಳಿ ಬೇಡ ಅಂತ ಹೇಳ್ತಾಳೆ. ಅದನ್ನ ಕೇಳಿಸ್ಕೊಂಡು ಚಾರುಣ್ಯ ಪಾಪ ಅರ್ಜುನ್ ಹತ್ರ ಹೋಗಿ ಮಾತಾಡ್ಬಿಟ್ಟು ಕಾವ್ಯನ ಟ್ರಿಪ್ಪಿಗೆ ಕಳ್ಸೋದಕ್ಕೆ ಒಪ್ಪಿಸ್ತಾಳೆ. ಅದು ಅಲ್ದೇನೆ ತಾನೇ ಹೋಗಿ ದುಡ್ಡು ಕೊಟ್ಟು ಅವಳನ್ನ ಸಮಾಧಾನ ಮಾಡಿ ಬರ್ತೀನಿ ಅಂತಾನು ಹೇಳ್ತಾಳೆ. ಇವಳು ಇಷ್ಟೆಲ್ಲ ಮಾಡೋದ್ರ ಹಿಂದೆ ಏನಾದ್ರೂ ಬೇರೆ ಉದ್ದೇಶ ಇದೆಯಾ? ಮುಂದೆ ಸ್ಟೋರಿ ಏನಾಗುತ್ತೆ? ಚಾರುಣ್ಯ ನಿಜವಾಗ್ಲೂ ಒಳ್ಳೆಯವಳ? ಎಲ್ಲಾನು ಇವತ್ತಿನ ಎಪಿಸೋಡ್ನ ನೋಡೋಣ. ಹೇ ಕಾವ್ಯ, ನಮ್ಮಮ್ಮ ನಾನು ಟ್ರಿಪ್ ಹೋಗೋದಕ್ಕೆ ಒಪ್ಕೊಂಡ್ಬಿಟ್ರು ಕಣೆ. ನನ್ನ ಕೈಯಲ್ಲಿ ದುಡ್ಡು ಕೂಡ ಕೊಟ್ಟಿದ್ದಾರೆ. ಹೌದು, ಇವತ್ತೇ ಲಾಸ್ಟ್ ಡೇಟ್ ಅಲ್ವಾ? ನಿಮ್ಮನೇಲಿ ಏನು ಹೇಳಿದ್ರು? ಇಲ್ಲ ಕಣ್ರೋ, ನಾನು ಬರಲ್ಲ, ನಮ್ಮನೇಲಿ ಬೇಡ ಅಂತ ಹೇಳ್ಬಿಟ್ರು. ಅದು ಅಲ್ಲದೆ ರೀಸೆಂಟಾಗಿ ಮದುವೆ ಆಗಿರೋದಲ್ವಾ ಅಣ್ಣಂದು, ಹಾಗಾಗಿ ತುಂಬ ಖರ್ಚಾಗಿದೆ. ಅದ್ರ ಜೊತೆಗೆ ಇದು ಸೇರ್ಕೊಂಡ್ರೆ ಅವನಿಗೆ ತುಂಬ ಸಾಲ ಆಗ್ಬಿಡುತ್ತೆ, ಹಾಗಾಗಿ ಬೇಡ ಅಂತ ಹೇಳ್ಬಿಟ್ರು. ನಾನು ಮತ್ತೆ ಒತ್ತಾಯ ಮಾಡೋದಕ್ಕೆ ಹೋಗಿಲ್ಲ. ನೀವೆಲ್ಲ ಹೋಗಿ ಬನ್ನಿ ಆಯ್ತಾ? ಅಯ್ಯೋ ಕಾವ್ಯ, ಇದೇನೇ ಹೀಗೆ ಹೇಳ್ತಿದ್ಯಾ? ನಾವೆಲ್ಲರೂ ಒಟ್ಟಿಗೆ ಹೋಗ್ಬೇಕಂತ ತಾನೇ ಪ್ಲಾನ್ ಮಾಡಿದ್ದು. ನೀನ್ ನೋಡಿದ್ರೆ ಇವಾಗ ಬರಲ್ಲ ಅಂತ ಹೇಳ್ತಿದ್ಯಲ್ಲ. ನೋಡು, ನಿಮ್ಮ ಮನೆಗೆ ಏನಾದ್ರೂ ಒಂದು ಹೇಳ್ಬಿಟ್ಟು ಒಪ್ಸೋದಲ್ವೇನೆ? ಅದು ಅಲ್ದೇನೆ ಇದೇ ಲಾಸ್ಟ್ ಇಯರು, ಇನ್ಮೇಲೆ ನೀನ್ ಬರ್ತೀನಿ ಅಂದ್ರೂ ನಾವೆಲ್ಲ ಸಿಗೋದಕ್ಕಾಗತ್ತಾ ಹೇಳು? ಅದಕ್ಕೆ ಹೇಳ್ತಾ ಇರೋದು, ಒಟ್ಟಿಗೆ ಹೋಗ್ ಬರಣ್ವೆ. ಇಲ್ಲ ಕಣ್ರೋ, ಅಮ್ಮ ಬಾಯ್ ಬಿಟ್ಟು ಬೇಡ ಅಂತ ಹೇಳಿದ್ಮೇಲೂ ನಾನು ಒತ್ತಾಯ ಮಾಡೋದು ಸರಿ ಇರೋದಿಲ್ಲ. ಅದಕ್ಕೇನೆ ನಾನು ಏನೂ ಹೇಳಲಿಲ್ಲ, ಹ್ಞೂ ಅಂತ ಹಾಗೆ ಬಂದ್ಬಿಟ್ಟೆ ನೋಡು. ಅದು ಅಲ್ದೇನೆ ಈಗ ಸಡನ್ನಾಗಿ 10,000 ಅರೇಂಜ್ ಮಾಡಬೇಕು ಅಂದರೆ ಮನೇಲೂ ತುಂಬ ಕಷ್ಟ ಆಗತ್ತೆ ಅಲ್ವಾ? ಅದೆಲ್ಲ ಗೊತ್ತಿದ್ದೆ ನಾನು ಸುಮ್ಮನಾಗಿದ್ದು. ನೋಡಿ, ನನ್ನ ಬಗ್ಗೆ ಯೋಚನೆ ಮಾಡಬೇಡಿ, ಇದು ಲಾಸ್ಟ್ ಇಯರು, ನೀವು ಆರಾಮಾಗಿ ಹೋಗಿ ಎಂಜಾಯ್ ಮಾಡ್ಕೊಂಡು ಬನ್ನಿ.
ಕಾವ್ಯ, ನೀನು ಬರಲ್ಲ ಅಂತ ಹೇಳ್ತಿದ್ಯಾ? ಹೀಗಿರುವಾಗ ನಾವು ಹೇಗೆ ಖುಷಿಯಾಗಿರೋದು?
ಹೌದು ಕಣೆ, ನೀನು ಬಂದಿಲ್ಲ ಅಂದರೆ ನಾವಿಬ್ರು ಕೂಡ ಹೋಗಲ್ಲ, ನಮಗೆ ಹೋಗೋದಕ್ಕೆ ಮನಸ್ಸು ಇಲ್ಲ. ಅಯ್ಯೋ, ಯಾರು ಹೇಳಿದ್ದು ನನ್ನ ನಾದ್ನಿ ನಿಮ್ಮ ಜೊತೆ ಟ್ರಿಪ್ಪಿಗೆ ಬರಲ್ಲ ಅಂತ? ನನ್ನ ನಾದ್ನಿ ಕೂಡ ನಿಮ್ಮ ಜೊತೆ ಬರ್ತಾಳೆ, ಧಾರಾಳವಾಗಿ ಆರಾಮಾಗಿ ಹೋಗಿ ಎಂಜಾಯ್ ಮಾಡ್ಕೊಂಡು ಬರ್ಬೋದು. ಅರೆ ಅದಕ್ಕೆ ನೀವಿಲ್ಲಿ? ಅಲ್ಲ ಅದಕ್ಕೆ ನೀವ್ಯಾಕೆ ಕಾಲೇಜ್ವರೆಗೂ ಬರೋದಕ್ಕೆ ಹೋದ್ರಿ? ಅದು ಅಲ್ದೇನೆ ಅದು ನಾನು ಟ್ರಿಪ್ಪಿಗೆ ಹೋಗ್ತಾ ಇಲ್ಲ, ಅಮ್ಮ ಬೇಡ ಅಂತ ಹೇಳಿದಾಳೆ. ನೀವು ನೋಡಿದ್ರೆ ಹೀಗೆ ಹೇಳ್ತಿದ್ದೀರಲ್ಲ. ಕಾವ್ಯ, ನನಗೆಲ್ಲಾನೂ ಗೊತ್ತು ಅತ್ತೆ ಬೇಡ ಅಂತ ಹೇಳಿದ್ದು ಯಾಕೆ ಅಂತ. ನಾನು ನಿಮ್ಮ ಅಣ್ಣನ ಹತ್ರ ಮಾತಾಡಿ ಎಲ್ಲಾನು ಒಪ್ಸಿದ್ದೀನಿ. ನೋಡು, ನಾನು ಅಲ್ಲಿ ನಿಮ್ಮ ಸರ್ ಹತ್ರ ದುಡ್ಡು ಕೂಡ ಕೊಟ್ಟಿದ್ದೀನಿ. ನೀನು ನಾಳೆ ಟ್ರಿಪ್ಪಿಗೆ ಇವ್ರ ಜೊತೆ ಆರಾಮಾಗಿ ಹೋಗ್ಬಾ ಆಯ್ತಾ? ನೀನು ಯಾವುದ್ರ ಬಗ್ಗೆನೂ ಚಿಂತೆ ಮಾಡಬೇಡ, ನಾನಿದ್ದೀನಲ್ವಾ?
ವಾವ್, ಏನ್ ಹೇಳ್ತೀರಾ ಅದಕ್ಕೆ ನೀವು? ನೀವು ಹೇಳ್ತಿರೋದು ನಿಜಾನಾ? ಅಣ್ಣ ನಾನು ಟ್ರಿಪ್ಪಿಗೆ ಹೋಗೋದಕ್ಕೆ ಒಪ್ಕೊಂಡ, ಅದು ಅಲ್ಲದೆ 10,000 ದುಡ್ಡು ಕೂಡ ಕೊಟ್ಟಿದಾನ. ಅದಕ್ಕೆ ಇಷ್ಟೆಲ್ಲ ಆಗಿರೋದು ನಿಮ್ಮಿಂದಾನೆ. Thank you, thank you so much. ಅದಕ್ಕೆ ನೀವಿವತ್ತು ಅಣ್ಣನ ಹತ್ರ ಮಾತಾಡಿಲ್ಲ ಅಂದಿದ್ರೆ ನಾನು ಈ ವರ್ಷದ ಲಾಸ್ಟ್ ಟ್ರಿಪ್ನ ತುಂಬಾ ಮಿಸ್ ಮಾಡ್ಕೊಳ್ತಾ ಇದ್ದೆ. Thank you so much ಅದಕ್ಕೆ ನನ್ನ ಅರ್ಥ ಮಾಡ್ಕೊಂಡಿದ್ದಕ್ಕೆ. ಅಯ್ಯೋ ಕಾವ್ಯ, ನೀನೇನ್ ಬೇರೆಯವಳ ನನಗೆ? ನೋಡು, ಈ thanks ಎಲ್ಲ ಬೇಡ. ಸರಿ ಹಾಗಾದ್ರೆ ನನಗೆ ಬೇರೆ ಕೆಲಸ ಇದೆ, ನಾನು ಹೊರಡ್ತೀನಿ ಆಯ್ತಾ? ನೀನು ಹುಷಾರು. ಕಾವ್ಯ, ನಿನ್ನ ಅತ್ತಿಗೆ ತುಂಬಾ ಅಂದ್ರೆ ತುಂಬಾ ಒಳ್ಳೆಯವರು ಕಣೆ. ಮನೆಗೆ ಬಂದು ಒಂದ್ ಸ್ವಲ್ಪ ದಿನಕ್ಕೆ ನಿನ್ನನ್ನ ಎಷ್ಟು ಅರ್ಥ ಮಾಡ್ಕೊಂಡಿದ್ದಾರೆ, ನಿನಗೇನ್ ಬೇಕು ಏನ್ ಬೇಡ ಎಲ್ಲಾನು ಎಷ್ಟು ಚೆನ್ನಾಗಿ ತಿಳ್ಕೊಂಡಿದ್ದಾರೆ ಅಲ್ವಾ? ನಿಮ್ಮ ಅಣ್ಣನ ಹತ್ರ ಅವ್ರು ಮಾತಾಡಿಲ್ಲ ಅಂದಿದ್ರೆ ಈ ವರ್ಷದಲ್ಲಿ ನೀನ್ ಟ್ರಿಪ್ ಬರೋದಕ್ಕೆ ಆಗ್ತಾ ಇರ್ಲಿಲ್ಲ. ನಿಜವಾಗ್ಲೂ ನೀನ್ ತುಂಬಾ ಲಕ್ಕಿ ಕಣೆ, ಇಷ್ಟು ಒಳ್ಳೆ ಅತ್ತಿಗೆನ ಪಡೆದಿರೋದಕ್ಕೆ. ನೀನ್ ಹೇಳ್ತಿರೋದು ನಿಜ ಕಣೆ, ನಮ್ಮ ಅತ್ತಿಗೆ ತುಂಬಾ ಅಂದ್ರೆ ತುಂಬಾನೇ ಒಳ್ಳೆಯವರು. ಅವರು ನಮ್ಮ ಮನೆಯವ್ರನ್ನೆಲ್ಲ ಎಷ್ಟು ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಾರೆ ಗೊತ್ತಾ? ಯಾರಿಗೆ ಯಾವ ಟೈಮಲ್ಲಿ ಏನ್ ಬೇಕು ಎಲ್ಲಾನು ಅವ್ರಿಗೆ ತುಂಬಾ ಚೆನ್ನಾಗಿ ಗೊತ್ತು. ಒಂದ್ ಸ್ವಲ್ಪ ದಿನಕ್ಕೇನೆ ನಮ್ಮ ಮನೆಗೆ ತುಂಬಾ ಚೆನ್ನಾಗಿ ಹೊಂದ್ಕೊಂಡಿದ್ದಾರೆ. ನಮ್ಮ ಮನೆಯವ್ರು ಎಲ್ರಿಗೂ ಕೂಡ ಅವ್ರಂದ್ರೆ ಪ್ರಾಣ ಕಣೆ. ಅವರು ಕೂಡ ಅಷ್ಟು ಒಳ್ಳೆಯವರು, ಅದಕ್ಕೆ ನಮ್ಗೆಲ್ಲರಿಗೂ ಅವ್ರ ಇಷ್ಟ ಆಗಿರೋದು. ಅತ್ತಿಗೆ ತನಗೆ ಇಷ್ಟೆಲ್ಲ ಸಪೋರ್ಟಿವ್ ಆಗಿರೋದು ನೋಡಿ ಕಾವ್ಯನಿಗೆ ಚಾರುಣ್ಯನ ಮೇಲೆ ಇನ್ನೂ ಗೌರವ ಜಾಸ್ತಿ ಆಗುತ್ತೆ. ಹಾಗೆ ಕಾವ್ಯನ್ ಫ್ರೆಂಡ್ಸಿಗೆ ಕೂಡ ಚಾರುಣ್ಯ ತುಂಬಾನೇ ಇಷ್ಟ ಆಗ್ತಾಳೆ. ಹೀಗೆ ಕೆಲವು ದಿನಗಳು ಕಳೆಯತ್ತೆ. ಅರೆ ಚಾರುಣ್ಯ, ಇದೇನಮ್ಮ ಇದು? ಬೆಳಗ್ಗೆ ಎದ್ದಾಗಿಂದನೂ ಅಡ್ಗೆ ಮನೇಲೇ ಇದೆಯಾ? ಅದು ಅಲ್ದೇನೆ ಅಡ್ಗೆ ಮನೇಲಿ ಘಮ ಘಮ ಅಂತ ಏನೇನೋ ಸ್ಮೆಲ್ ಬರ್ತಾ ಇದೆಯಪ್ಪ. ಏನ್ ಅಡ್ಗೆ ಮಾಡ್ತಿದ್ಯಾ? ಏನಾದ್ರೂ ಸಹಾಯ ಮಾಡ್ಬೇಕಾ? ಅಯ್ಯೋ ಅತ್ತೆ, ನೀವ್ ಏನ್ ಸಹಾಯ ಮಾಡೋದು ಬೇಡ, ನಿಮ್ಗೆ ಏನೇನ್ ಇಷ್ಟನೋ ಎಲ್ಲಾನು ನಾನು ಮಾಡ್ತಾ ಇದ್ದೀನಿ. ಇನ್ನೊಂದು ಸ್ವಲ್ಪ ಹೊತ್ತಿಗೆ ಎಲ್ಲ ಅಡ್ಗೆನೂ ರೆಡಿ ಆಗುತ್ತೆ. ನೀವು ಆರಾಮಾಗಿ ಹೊರಗೆ ಟಿವಿ ನೋಡ್ತಾ ಕುತ್ಕೊಳ್ಳಿ. ಏನಮ್ಮ ಹೇಳ್ತಿದ್ಯಾ? ನನಗೆ ಏನ್ ಇಷ್ಟನೋ ಅದನ್ನ ಮಾಡ್ತಾ ಇದ್ಯಾ? ಅಲ್ಲಮ್ಮ, ಏನು ದಿಢೀರಂತ ನನಗಿಷ್ಟ ಆಗಿರೋ ಅಡ್ಗೆ ಮಾಡ್ತಾ ಇದ್ಯಾ? ಏನಾದ್ರೂ ವಿಶೇಷ ಇದೆಯಾ? ಅಯ್ಯೋ ಅತ್ತೆ, ನಿಮಗಿಷ್ಟ ಆಗಿರೋದು ಮಾತ್ರ ಅಲ್ಲ, ಮಾವನಿಗೆ ಏನೇನ್ ಇಷ್ಟನೋ ಅದನ್ನ ಕೂಡ ಮಾಡಿದೀನಿ. ನೋಡಿ, ನಿಮ್ಗೊಂದು ಸರ್ಪ್ರೈಸ್ ಇದೆ. ಇವಾಗ ಬೇಗ ಹೋಗಿ ನಾನು ನಿಮ್ ರೂಮಲ್ಲಿ ಸೀರೆಗೆ ಬೇಕಾಗಿರೋ ಮತ್ತೆ ಸರ ಎಲ್ಲಾನು ಇಟ್ಟಿದ್ದೀನಿ. ಹೋಗ್ಬಿಟ್ಟು ರೆಡಿ ಆಗ್ತೀರಾ? ಇನ್ನೊಂದು ಸ್ವಲ್ಪ ಹೊತ್ತಿಗೆ ಅದ್ ಏನ್ ಸರ್ಪ್ರೈಸ್ ಅಂತ ನಿಮ್ಗೆ ಗೊತ್ತಾಗತ್ತೆ. ಅಲ್ಲಮ್ಮ, ಅದು ಅತ್ತೆ, ನಾನು ಹೇಳ್ತಾ ಇದ್ದೀನಿಲ್ವಾ, ಮೊದ್ಲು ಹೋಗಿ ರೆಡಿಯಾಗಿ ಬೇಗ ಬೇಗ. ಅರೆ, ಈ ಹುಡುಗಿ ಏನ್ ಸರ್ಪ್ರೈಸ್ ಕೊಡೋಕ್ ರೆಡಿ ಮಾಡ್ಕೊಂಡಿದ್ದಾಳೆ? ಏನಾದ್ರೂ ಆಗೋಗ್ಲಿ, ಪಾಪ ಅಷ್ಟಲ್ದೆ ಹೇಳ್ತಾ ಇದ್ದಾಳೆ ಹೋಗಿ ರೆಡಿಯಾಗಿ ಅಂತ. ಹೋಗಿ ರೆಡಿ ಆಗ್ಬಿಟ್ಟು ಬರ್ತೀನಿ, ಆಮೇಲೆ ಹೇಗೂ ಸರ್ಪ್ರೈಸ್ ಏನು ಅಂತ ಗೊತ್ತಾಗತ್ತೆ ಅಲ್ವಾ?
ಓಹೋ, ಇದೇನೇ ಇದು ಗಿರಿಜಾ, ಅಪರೂಪಕ್ಕೆ ಇಷ್ಟು ಚೆನ್ನಾಗಿ ರೆಡಿಯಾಗಿದ್ಯಾ? ನಿನ್ನ ನೋಡಿದ್ರೆ ಮದ್ವೆ ಮನೆ ಹೊಸ್ತ್ರಲ್ಲಿ ನೀನು ಮದುಮಗಳಾಗಿ ಬಂದಿದ್ಯಲ್ಲ ಹಾಗೆ ಕಾಣ್ತಿದ್ಯಾ ಕಣೆ. ಅಷ್ಟು ಚೆನ್ನಾಗಿ ರೆಡಿಯಾಗಿದ್ಯಾ, ಏನೇ ವಿಶೇಷ ಇವತ್ತು? ಹೌದಮ್ಮ, ಅಜ್ಜಿ ಹೇಳ್ತಿರೋ ಸರಿಯಾಗಿದೆ. ನೀನು ಒಳ್ಳೆ ಮದುಮಗಳು ರೆಡಿ ಆದಂಗ್ ರೆಡಿಯಾಗಿದ್ಯಾ, ಏನ್ ವಿಶೇಷ ಇವತ್ತು? ಓಹೋ ರಾಧಾ, ಕುಸುಮ, ನೀವೇನ್ರೆ ಇಬ್ರು ಇಷ್ಟೊತ್ತಲ್ಲಿ ನಮ್ಮನೆಗೆ ಬಂದಿದ್ದೀರಾ? ಏನು ಅಪರೂಪದವ್ರಾಗ್ಬಿಟ್ಟಿದ್ದೀರಾ? ಮದ್ವೆ ಮುಗಿಸ್ಕೊಂಡು ಹೋದ್ಮೇಲೆ ನೀವ್ ಈ ಕಡೆ ಬಂದೇ ಇರ್ಲಿಲ್ಲ. ಅಕ್ಕಪಕ್ಕ ಮನೇಲಿದ್ರು ಕೂಡ ಒಂದ್ ಸ್ವಲ್ಪನೂ ಒಂದೇ ಒಂದ್ ಗಳಿಗೆನೂ ಬಂದ್ ಹೋಗಲ್ಲ. ಅಂತದ್ರಲ್ಲಿ ಇವತ್ತು ಇಬ್ರು ಜೊತೆಯಾಗಿ ಬಂದಿದ್ದೀರಾ, ಏನ್ ವಿಶೇಷ? ಆಹಾಹಾ, ಇದೇನೇ ಗಿರ್ಜಾ, ಏನೇ ನೀನ್ ಹೀಗ್ ಮಾತಾಡ್ತೀಯಾ? ಅಲ್ಲ ಕಣೆ, ನಿಮ್ಮನೇಲಿ ವಿಶೇಷ ಇಟ್ಕೊಂಡು ನಮ್ಮತ್ರ ಏನ್ ವಿಶೇಷ ಅಂತ ಕೇಳ್ತಿದ್ಯಲ್ಲ. ನೀನು ಇಷ್ಟ ಅಂದವಾಗಿ ರೆಡಿಯಾಗಿ ನಿನಗ್ ಗೊತ್ತಿಲ್ವಾ ಏನ್ ವಿಶೇಷ ಅಂತ? ಇವತ್ಗೆ ನೀನು ನಿನ್ ಗಂಡ ಮದ್ವೆ ಆಗಿ 32 ವರ್ಷ ಆಯ್ತು ಕಣೆ. ಆ ವಿಷಯನ ಹೇಳಿ ನಿನ್ ಸೊಸೆನೆ ಇವತ್ತೊಂದ್ ಚಿಕ್ಕದಾಗಿ ಪುಟ್ಟದಾಗಿ ಫಂಕ್ಷನ್ ಮಾಡ್ತಿದೀವಿ, ನೀವಿಬ್ರು ಮಿಸ್ ಮಾಡ್ದೆ ಬರ್ಲೇಬೇಕು. ನನ್ನ ಅತ್ತೆಗೆ ನಿಮ್ಮನ್ ಕಂಡ್ರೆ ತುಂಬಾ ಗೌರವ ಇದೆ, ನೀವಿಬ್ರೇ ತಾನೇ ಅವ್ರಿಗೆ ತುಂಬಾ ಹತ್ರದವರು, ಹಾಗಾಗಿ ಬರ್ಲೇಬೇಕು ಅಂತ ಹೇಳಿದ್ಲು ಕಣೆ. ಮತ್ತೆ ಅಂತ ಒಳ್ಳೆ ಹುಡ್ಗಿ ಮನ್ಸಿಗೆ ಯಾಕೆ ನೋವು ಮಾಡೋದು ಅಂತ ನಾವಿಬ್ರು ಬಂದ್ವಿ. ಅಮ್ಮ ಚಾರುಣ್ಯ, ಯಾಕಮ್ಮ ಇದೆಲ್ಲ? ವಯಸ್ಸಾಗಿರೋ ನಮ್ಗೆ ಇಷ್ಟೆಲ್ಲ ಯಾಕೆ ಖರ್ಚು ಮಾಡ್ತಿದ್ಯಾ? ಇದಕ್ಕೇನ ನೀನು ಇಷ್ಟು ಕಾಸ್ಟ್ಲಿ ಸೀರೆ ಒಡವೆ ಎಲ್ಲ ತಗೊಂಡ್ ಬಂದು ರೆಡಿಯಾಗಿ ಅತ್ತೆ ಅಂತ ಹೇಳಿದ್ದು? ಅಯ್ಯೋ, ಇದೇನತ್ತೆ ಹೀಗೆಲ್ಲ ಮಾತಾಡ್ತಿದ್ರಾ? ನೋಡಿ, ಇವತ್ತು ನೀವು ಮದುವೆ ಆಗಿ 32 ವರ್ಷ ಆಗಿದೆ. ನೀವಿಬ್ರು ಮದುವೆ ಆಗಿರೋದಕ್ಕೆ ತಾನೇ ನನಗೆ ಇಂಥ ಒಳ್ಳೆ ಗಂಡ ಸಿಕ್ಕಿರೋದು, ನನ್ ಬದುಕು ಇಂಥ ಮನೆಗೆ ಬಂದು ಸೇರಿರೋದು. ನಾನಿವತ್ತು ಇಷ್ಟು ಖುಷಿಯಾಗಿದ್ದೀನಿ ಅಂದ್ರೆ ಅದಕ್ಕೆ ನೀವೇ ತಾನೇ ಕಾರಣ. ನೀವು ಮದುವೆ ಆಗಿರೋ ದಿನಾನ ನಾವು ಇಷ್ಟು ಸೆಲೆಬ್ರೇಟ್ ಮಾಡಬಾರ್ದಾ ಹೇಳಿ? ಗಿರಿಜಾ, ಏನೇ ಹೇಳು, ನೀನ್ ತುಂಬಾ ಪುಣ್ಯ ಮಾಡಿದ್ಯಾ ಕಣೆ. ನೋಡು, ಇವಾಗಿನ ಕಾಲದಲ್ಲಿ ಮಕ್ಕಳೇ ತಂದೆ ತಾಯಿ ಹುಟ್ಟಿದಬ್ಬನ, ಮದ್ವೆ ಆಗಿರೋ ದಿನಾನ ಪ್ರತಿಯೊಂದನ್ನು ಮರ್ತು ಅವ್ರ ಜೀವನದ ಬಗ್ಗೆನೇ ಯೋಚನೆ ಮಾಡ್ತಾ ಕೂತ್ ಬಿಡ್ತಾರೆ. ಅವರು ಮದ್ವೆ ಆಗಿರೋ ಹುಡುಗಿ ಬಗ್ಗೆ ಕೇಳಿದ್ರೆ ಎಲ್ಲಾನು ನೆನ್ಪಿರುತ್ತೆ, ಆದ್ರೆ ತಂದೆ ತಾಯಿ ಅಣ್ಣ ತಮ್ಮನ ಬಗ್ಗೆ ಏನು ನೆನ್ಪಿರೋದಿಲ್ಲ. ಇಂಥ ಕಾಲದಲ್ಲೂ ನಿನ್ ಸೊಸೆ ನೀನ್ ಮದ್ವೆ ಆಗಿರೋ ದಿನನ ನೆನ್ಪಿಟ್ಕೊಂಡು ಇವತ್ತು ಇಷ್ಟೊಂದು ಸೆಲೆಬ್ರೇಟ್ ಮಾಡ್ಬೇಕು ಅಂತೆಲ್ಲ ಮನ್ಸ್ ಮಾಡಿದಾಳಲ್ವಾ? ನೀನ್ ನಿಜವಾಗ್ಲೂ ಪುಣ್ಯವಂತೆ ಕಣೆ ಇಂಥ ಸೊಸೆನ ಪಡೆಯೋದಕ್ಕೆ. ನೀನ್ ಸರಿಯಾಗಿ ಹೇಳ್ದೆ ಕಣೆ. ನಮ್ ಚಾರುಣ್ಯನ ನೋಡಿ ಪ್ರತಿಯೊಬ್ರು ಕಲ್ತ್ಕೋಬೇಕು ಸಂಸಾರನ ಹೇಗ್ ನಿಭಾಯಿಸ್ಬೇಕು ಅಂತ. ನಮ್ ಚಾರು ತುಂಬಾ ಒಳ್ಳೆ ಹುಡ್ಗಿ, ನಮ್ ಗಿರಿಜನಿಗೆ ಹೇಳ್ ಮಾಡ್ಸಿರೋ ಸೊಸೆ ಕಣೆ. ಅವಳು ಹಾಗೆ ಇನ್ನೊಬ್ರ ಬಗ್ಗೆ ಯೋಚನೆ ಮಾಡೋದು, ಯಾರಿಗೇನ್ ಬೇಕು ಅಂತ ತಿಳ್ಕೊಳ್ಳೋದು, ಅದನ್ನೆಲ್ಲ ತುಂಬಾ ಚೆನ್ನಾಗಿ ಅವಾಗಿಂದನೂ ಮಾಡ್ಕೊಂಡ್ ಬಂದಿದ್ಲು. ಇವಾಗ ಅವಳ ಸೊಸೆ ಕೂಡ ಯಾರಿಗೇನ್ ಬೇಕು, ಯಾರು ಹೇಗ್ ಖುಷಿಯಾಗಿರ್ತಾರೆ ಎಲ್ಲಾನು ತಿಳ್ಕೊಂಡು ಅವ್ರಿಗೆ ಏನೇನ್ ಬೇಕೋ ಎಲ್ಲಾನು ಮಾಡ್ಕೊಡ್ತಾಳೆ. ಮನೆಯವ್ರನ್ನ ಹೇಗ್ ಖುಷಿಯಾಗಿ ಇಟ್ಕೊಂಡ್ಲಿ ಅನ್ನೋದ್ರ ಬಗ್ಗೆನೇ ಯೋಚನೆ ಮಾಡ್ತಿರ್ತಾಳೆ. ಇಂಥ ಸೊಸೆ ಸಿಗೋದಕ್ಕೆ ಪುಣ್ಯನೇ ಮಾಡಿರ್ಬೇಕು ನೋಡು.
ಇನ್ನು ನಮ್ ಸೊಸೆ ಅಂದ್ರೆಲ್ಲ ಇದ್ದಾರೆ, ಯಾವಾಗ್ಲೂ ಅವ್ರಿಗೆ ಅವ್ರದೇ ಚಿಂತೆ. ಅವ್ರ ಚಿಂತೆಗಳಲ್ಲಿ ನಮ್ಮನ್ನ ನೆನ್ಪ್ ಮಾಡ್ಕೊಳ್ಳೋದಕ್ಕೂ ಪುರ್ಸೊತ್ತಿರಲ್ಲ ಅನ್ಸುತ್ತೆ. ಯಾವಾಗ ನೋಡಿದ್ರು ಮೂವಿಗೆ ಎಷ್ಟೊತ್ತಿಗೆ ಹೋಗೋಣ, ಬ್ಯೂಟಿ ಪಾರ್ಲರಿಗೆ ಎಷ್ಟೊತ್ತಿಗೆ ಹೋಗೋಣ, ಶಾಪಿಂಗ್ ಎಷ್ಟೊತ್ತಿಗೆ ಹೋಗೋಣ, ಮತ್ತೆ ಏನಾದ್ರೂ ರೆಸ್ಟೋರೆಂಟಿಗೆ ಎಷ್ಟೊತ್ತಿಗೆ ಹೋಗೋಣ, ಇದೇ ಯೋಚನೆ. ಅವ್ರ ಯೋಚನೆಗಳಲ್ಲಿ ನಮ್ಮ ಬಗ್ಗೆ ಎಲ್ಲ ಯೋಚನೆ ಮಾಡೋದಕ್ಕೂ ಪುರ್ಸೊತ್ತಿರಲ್ಲ. ಆದ್ರೆ ನಮ್ ಚಾರು ಹಾಗಲ್ವೇ ಅಲ್ಲ. ನಿಜ ಆಂಟಿ, ಎಲ್ಲೇ ಹುಡ್ಕಿದ್ರು ಇಷ್ಟು ಒಳ್ಳೆ ಗುಣ ಇರೋ ಹುಡ್ಗಿರು ಸಿಗೋದು ತುಂಬಾನೇ ಕಡಿಮೆ. ನನ್ಗಂತೂ ನನ್ನ ಅತ್ತಿಗೆನ ನೋಡಿ ತುಂಬಾ ಖುಷಿ ಆಗತ್ತೆ.
ಹೌದು ಕಾವ್ಯ, ನನ್ನ ಹೆಂಡತಿ ಅಪರಂಜಿ, ಅಪರಂಜಿನೇ.
ಅಯ್ಯಯ್ಯೋ, ಸಾಕೆಲ್ರೂ ನನ್ನ ಹೊಗಳ್ತಾ ಇರೋದು. ಇದೇನ್ ಬೇರೆಯವ್ರ ಮನೆನಾ, ನನ್ ಮನೆನೇ ತಾನೇ. ಅತ್ತೆ ಮಾವ, wish you happy wedding anniversary. ಮೊದಲು ನೀವು ಕೇಕ್ ಕಟ್ ಮಾಡಿ. ಚಾರುಣ್ಯ ಗಿರ್ಜನ್ ಮನೆಗೆ ಎಷ್ಟು ಹೊಂದ್ಕೊಂಡಿರ್ತಾಳೆ ಅಂದ್ರೆ ಪ್ರತಿಯೊಬ್ರ ಬಗ್ಗೆನೂ ತಿಳ್ಕೊಂಡು ಅವ್ರಿಗೆ ಏನ್ ಬೇಕು ಏನ್ ಬೇಡ ಎಲ್ಲಾನು ಮಾಡ್ಕೊಡ್ತಾ, ಅವ್ರಿಗೆ ಗುರುತು ಪರಿಚಯ ಇರೋ ಸಂಬಂಧಿಕರು, ಫ್ರೆಂಡ್ಸು ಎಲ್ಲರ ದೃಷ್ಟಿನಲ್ಲೂ ಇವಳು ತುಂಬಾ ಅಂದ್ರೆ ತುಂಬಾ ಒಳ್ಳೆಯವಳಾಗಿರ್ತಾಳೆ. ಜೊತೆಗೆ ಮನೆಯವರೆಲ್ಲರೂ ಕೂಡ ಇವಳ ತುಂಬಾ ಅಂದ್ರೆ ತುಂಬಾನೇ ಪ್ರೀತಿ ಮಾಡ್ತಾ ಇರ್ತಾರೆ. ದಿನಗಳು ಕಳೀತಾ ಕಳೀತಾ ಅಂತೂ ಎಲ್ಲರೂ ಚಾರುಣ್ಯನ್ಗೆ ಡಿಪೆಂಡ್ ಆಗಿರ್ತಾರೆ. ಹಾಗಾದ್ರೆ ಇಷ್ಟು ಚೆನ್ನಾಗಿರೋ ಸಂಸಾರ ಮುಂದೆ ಏನಾಗತ್ತೆ ಎಲ್ಲಾನು ನೆಕ್ಸ್ಟ್ ಎಪಿಸೋಡ್ನಲ್ಲಿ ನೋಡೋಣ. ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಈ ಎಪಿಸೋಡ್ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ತುಂಬ ಜನ ಹಾಗೆ ವಿಡಿಯೋಸ್ ನೋಡ್ತಾ ಇದ್ರ, ಯಾರ್ಯಾರು ಹಾಗೆ ವಿಡಿಯೋಸ್ ನೋಡ್ತಾ ಇದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಆಲ್ ಅನ್ನೋದನ್ನ ಸೆಲೆಕ್ಟ್ ಮಾಡಿ. ನೆಕ್ಸ್ಟ್ ಯಾವುದೇ ವಿಡಿಯೋ ಹಾಕಿದ್ರು ನೋಟಿಫಿಕೇಶನ್ ಬರುತ್ತೆ. ನೋಟಿಫಿಕೇಶನ್ ಮೂಲಕ ನೀವು ವಿಡಿಯೋನ ನೋಡ್ಬೋದು. ಸರಿ, ಹಾಗಾದ್ರೆ ನಾವಿನ್ನ ಹೊರಡ್ತೀವಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀವಿ.